ಈ ಬರು ಪೂರ್ವದಲ್ಲಿ ಕಾರವಾರ ಕೆನರಾ ಲೋಕಸಭಾ ಪಕ್ಷೇತರ ಅಭ್ಯರ್ಥಿಯಾಗಿ, ರೈತ ಸಂಘದ ಪಕ್ಷೇತರ ಅಭ್ಯರ್ಥಿಯಾಗಿ ನಮ್ಮ ಹಿಂದುಳಿದ ವರ್ಗದ ಜಿಲ್ಲಾ ಅಧ್ಯಕ್ಷರಾದಂಥ ನೇಗಿಲಯೋಗಿ ರೈ ರೈತ ಸಂಘದ ರಾಜಶೇಖರ್ ಹಿಂಡಲಗಿ ಅವರನ್ನು ನಾವು ರೈತರೆಲ್ಲ ಮತ್ತು ಇನ್ನುಳಿದ ಸಂಘಟನೆದವರೆಲ್ಲರೂ ಸೇರಿ ಸಂಘ ಸಂಸ್ಥೆಯವರು ಕೇಳಿ ಇವತ್ತು ಆಯ್ಕೆ ಮಾಡಿದವ. ಉದ್ದೇಶ ಇಷ್ಟೇ, ಈ ಎರಡೂ ರಾಷ್ಟ್ರೀಯ ಪಕ್ಷಗಳ ದುರಾಡಳಿತವನ್ನು ಖಂಡಿಸಿ ಬಡವರು ಮತ್ತು ಎಲ್ಲ ವರ್ಗದ ಜನರು ನಮ್ಮ ರೈತರಿಗೆ ರೈತ ಕುಲಕ್ಕೆ ಆಗುವಂಥ ಅನ್ಯಾಯನ ಖಂಡಿಸಿ ಇವತ್ತು ನಾವು ನಿಲ್ಲಿಸಬೇಕಾದಂಥ ಒಂದು ಅನಿವಾರ್ಯ ಬಂದೈತೆ ನಮಗೆ. ಕಳೆದ ಹದಿಮೂರು ಹದಿಮೂ ಹದಿಮೂರರಿಂದ ಏನು ಬಿ ಜೆ ಪಿ ಸರ್ಕಾರ ಬಂತಲ್ಲ, ನಮ್ಮ ರೈತ ಕುಲಕ್ಕೆ ಕಿಂಚಿತ್ತು ಮರ್ಯಾದೆ ಕೊಡದಂಥ ಒಂದು ಸರ್ಕಾರ ಆಗಿತ್ತದ. ನಾವು ರಚನೆ ಮಾಡಿದಂಥ, ಪ್ರಜೆಗಳ ರಚನೆ ಮಾಡಿದಂಥ ಸರ್ಕಾರ ನಮ್ಮ ರೈತರಿಗೂ ಕಿಂಚಿತ್ತು ಮರ್ಯಾದೆ ಕೊಡದಂಥ ಸರ್ಕಾರ ಆಗಿತ್ತು. ತಾವು ಏನು ಮಾಡ್ತಾರಲ್ಲ ಈ ಅದೇ ಕರೆ ಆಗಿತ್ತು. ರೈತರ ಸಾಮಗ್ರಿಗಳ ಮೇಲೆ ಜಿ ಎಸ್ ಟಿ ತಂದ್ರೆ, ಆಮೇಲೆ ಏನು ಹನಿ ನೀರಾವರಿ ಇರ್ಬೋದು, ಇದ್ರ ಮೇಲೆ ಸಹಿತ ಜಿ ಎಸ್ ಟಿ ತಂದು ಬರೇ ಕಂಪ್ನಿಯವರಿಗೆ ಫಾಯ್ದೆ ಮಾಡುವಂಥ ಕೆಲಸ ಈ ಆ ಸರ್ಕಾರ ಆಗಿತ್ತು. ಆದ ಕಾರಣಕ್ಕಾಗಿ ಏನು ಕೇಂದ್ರ ಸರ್ಕಾರ ನಮ್ಮ ರೈತರಿಗೆ ಮನದ ಕೆರೆ ಏನು ಮೂರು ಕೃಷಿ ಕಾಯ್ದೆಗಳನ್ನ ಹಿಂದೆ ತಕ್ಕೊಂಡಿತ್ಲ, ಹಿಂದೆ ತಕ್ಕೋರ ಅಂತೇಳಿ ಅವರು ಶಿಫಾರಸು ಇದನ್ನು ಮಾಡಿದ್ರು. ರಾಜ್ಯ ಸರ್ಕಾರ ಬಿ ಜೆ ಪಿ ಅವಾಗಿದ್ದಂಥ ರಾಜ್ಯ ಸರ್ಕಾರ ಹಿಂದೆ ತಗೋದ್ಲೇನ ನಮ್ಮ ರೈತರಿಗೆ ಕಣ್ಣಾಗ ಮಣ್ಣು ಚೆಲ್ಲುವಂಥ ಕೆಲಸ ಮಾಡತ್ತಿತ್ತು. ಅದೇ ಕಾಂಗ್ರೆಸ್ ಅವರು ನಾವು ಅದನ್ನು ಹಿಂದೆ ತಕ್ಕೋತೇವೆ ಅಂತೇಳಿ ಇಡೀ ನಮ್ಮ ರಾಜ್ಯದ ರೈತ ಕುಲದ ಓಟ್ ಹಾಕಿಸ್ಕೊಂಡ, ಎಲ್ಲ ವರ್ಗದ ಜನರು ಬಡವರು ಓಟ್ ಹಾಕಿಸ್ಕೊಂಡ, ಈಗ ಅದು ಕೂಡ ಹಂಗೆ ಇಟ್ಕ್ಯಾರ ನಮ್ಮ ರೈತ ಕುಲನ್ನ ನಾಶ ಮಾಡುವಂಥ ಕೆಲಸ ಈ ಕಾಂಗ್ರೆಸ್ ಪಕ್ಷನೂ ಮಾಡತೈತಿ. ಅಂದ್ರೆ ಇದ್ರು ಎರಡೂ ಪಕ್ಷಗಳ ರಾಷ್ಟ್ರೀಯ ಪಕ್ಷಗಳ ಉದ್ದೇಶ ಒಂದೇ ಅಂತೇಳಿ ನಮ್ಗೆ ಅನ್ಸಾಕತೈತಿ. ಆಮೇಲೆ ಈಗ ರೇಟ್ ಹಾಕಿ ಕೊಡ್ಬೇಕನ್ನುವಂಥ ಒಂದು ಕಾನೂನು ಮಾಡಿರಲ್ಲ, ಆದ್ರೆ ಅದು ಬಿ ಜೆ ಪಿ ಸರ್ಕಾರ ಬಂದ ಮೇಲೆ ಆ ಕಾನೂನನ್ನು ರದ್ದು ಮಾಡಿತು, ಕಾನೂನನ್ನು ತೆಗೆದು ಹಾಕಿತು. ಅಂದ್ರೆ ಒಂದು ಸರ್ಕಾರ ಮಾಡಿದಂಥ ಒಂದು ಪೇಪರ್ ಅದಕ್ಕೆ ವ್ಯಾಲ್ಯೂ ಇಲ್ಲ ಅಂದ್ರೆ ಈ ಸರ್ಕಾರ ಮಾಡಿದಂಥ ಪೇಪರ್ಗೂ ವ್ಯಾಲ್ಯೂ ಇಲ್ಲ. ಯಾಕಂದ್ರೆ ಫಲವತ್ತು ವರ್ಷಕ್ಕೆ ಮೂರು ಬೆಳೆ ಬರೋ ಜಮೀನಿನ ಮೇಲೆ ಇವರು ರೋಡ್ಗಳನ್ನು, ರೈಲ್ವೆ ಹಳಿಯನ್ನು ರೈತರಿಗೆ ಗಮನಕ್ಕೆ ತೊಗೊಂಬರೋದ್ನೇನ ಮೂರು ಲಕ್ಷ ಕೊಟ್ನಿ, ಎಕರೆಗೆ ಎರಡು ಲಕ್ಷ ಕೊಟ್ನಿ, ನಾಲ್ಕು ಲಕ್ಷ ಕೊಟ್ನಿ ಮಾಡಿ ರೈತ ಕುಲ ರೈತಾಪಿಯನ್ನು ಹೊರಗೆ ಹಾಕುವಂಥ ಕೆಲಸ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡತೈತಿ. ಇದನ್ನು ತಕ್ಷಣ ಅವ್ರು ಕೈ ಬಿಡಬೇಕು. ಮತ್ತು ಇವತ್ತು ನಾವು ನಿಲ್ಸಿದ ಉದ್ದೇಶ ಅದೇ. ಯಾಕಂದ್ರೆ ನಾವು ಪ್ರಜೆಗಳು ಇಲ್ಲಿ ಬದುಕಿದಾಗ ಒಳ್ಳೆ ಒಂದು ವ್ಯಕ್ತಿಗೆ ನಾವು ಪವಿತ್ರವಾದ ಓಟನ್ನು ನಾವು ಹಾಕಿದಾಗ ಇಲ್ಲಿ ಇಲ್ಲಿ ಇರುವಂಥ ಪ್ರಜೆಗಳ ಬಡವರು ಮತ್ತು ನಮ್ಮ ರೈತರು ನಾವು ಯೋಗ್ಯವಾಗಿ ಇರ್ತೇವೆ ಅನ್ನೋ ತೀರ್ಮಾನ ಇಡೀ ಕ್ಷೇತ್ರದ ಎಲ್ಲ ಕಡೆ ಸುತ್ತಾಡಿ ಬಂದಾಗ ನಿಲ್ರಿ, ನೀವು ಒಳ್ಳೆ ಒಂದು ನಿಮ್ಮ ವಿಚಾರಗಳದಾವ ಅಂತ ಹೇಳಿದಾಗ ನಾವು ಇವತ್ತ ರಾಜಶೇಖರ್ ಹಿಂಡಲಗಿ ಅವ್ರು ನಿಲ್ಲಿಸಿದವ. ದಯವಿಟ್ಟು ಕಿತ್ತೂರು ಭಾಗದ ಕ್ಷೇತ್ರ ಜನತೆ ನಿಮ್ಮ ಮಗ ಅಂತ ತಿಳಿದ ದಯವಿಟ್ಟು ಪವಿತ್ರವಾದ ಓಟನ್ನ ಆ ಹಿಂಡಲಗಿ ರಾಜಶೇಖರ್ ಅವರು ಕೊಟ್ಟು ಅತ್ಯ ಅಮೂಲ್ಯವಾಗಿ ಆರಿಸ್ಕೊಂಬರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತಾನೆ ನಾನು. ನೇಗಿಲಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್. ಏನು ಎಂಟು ತಾಲೂಕೇನು ಒಳಗೊಂಡೈತ್ಲ ನಮ್ಮ ಕಾರವಾರ ಕೆನರಾ ಲೋಕಸಭಾ, ಆ ಎಲ್ಲ ಕ್ಷೇತ್ರದ ಎಲ್ಲ ಸಂಘಟನೆಯ ಮುಖಂಡರನ್ನ ಜೊತೆ ಚರ್ಚಿಸಿ ಈ ಬರು ಇದೇ ತಿಂಗಳು ನಾವು ಹದಿನೇಳನೇ ತಾರೀಕು ನ್ಯಾಮಿನೇಷನ್ ಕೊಡುವುದಂತ ನಾವು ಖಚಿತ ಫೈನಲ್ ಮಾಡಿದವ. ಮತ್ತು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂದ್ರೆ ಈ ಎರಡು ಸರ್ಕಾರಗಳಿಗೆ ಇವತ್ತ ಇಷ್ಟು ಬಿಸಿಲ, ಬೋರ್ವೆಲ್ಗಳು ಬಂದಾಗಿದಾವ, ರೈತನ ಪೀಕ್ ಸಂಪೂರ್ಣ ಒಣಗಾತೈತಿ. ನಾ ಇಂಥ ಇಲೆಕ್ಷನ್ದೊಳಗೆ ನಾವು ಒಂದು ಪಕ್ಷಾಂತರ ನಮ್ಮ ರೈತನ ಅಳಿವು ಮತ್ತು ಬಡವರ ಅಳಿವು ಉಳಿವಿಗಾಗಿ ಏನು ನಿಲ್ಲಿಸಿ ನಾವು ಏನು ನಿಲ್ಲಿಸಿದ್ವು, ಆದ್ರೂ ನಾ ಎಲ್ಲ ತಹಶೀಲ್ದಾರು ಮತ್ತು ಜಿಲ್ಲಾ ಅಧಿಕಾರಿಯವರಿಗೆ ಸತತ ಭೇಟಿ ಒಳಗದನ. ದಯವಿಟ್ಟು ನೀವು ನೀತಿ ಸಂಹಿತೆ ಅಂತೇಳಿ ಅಧಿಕಾರಿಗಳನ್ನ ಜೀಪ್ಗಳನ್ನ ಕುಂಡ್ರಿಸಿ ಅಲ್ಲಿ ನಾಕ ಕಳಿಸಿ ಇಡೀ ರೈತ ಕುಲ ನಿಗರ್ ಬಡಿಬೇಡ್ರಿ. ನೀತಿ ಸಂಹಿತೆ ನಿಮ್ದು ಮುಗಿಬೋದು ಖರೆ, ಪೀಕ್ ಒಮ್ಮೆ ಹಾಳಾತಂದ್ರ ಅದು ರೈತನ ಪೀಕ್ ಬರಂಗಿಲ್ಲ. ಯಾಕಂದ್ರೆ ಅದಕ್ಕೆ ಸಿಕ್ಕಾಪಟ್ಟಿ ಖರ್ಚು ಮಾಡಿರ್ತಾನ. ದಯವಿಟ್ಟು ಆ ರೈತರಿಗೆ ಬೆನ್ನಿಗೆ ನಿಲ್ಲುವಂಥ ಕೆಲಸ ಜಿಲ್ಲಾ ಆಡಳಿತ ಜಿಲ್ಲಾ ಅಧಿಕಾರಿ ಅವರೇ ನೀವು ಮಾಡ್ಬೇಕಂದಾಗ, ಯಾಕಂದ್ರೆ ದನಕರುಗಳಿಗೆ ಕುಡಿಯೋ ನೀರಿಲ್ಲ, ಗ್ರಾಮದಾಗ ಕುಡಿಯೋ ನೀರಿಲ್ಲ ಜನರಿಗೆ ಪ್ರಜೆಗಳಿಗೆ. ಇವರು ರೊಕ್ಕ ತೂರ್ಕೊಂಡು ಇವು ಎರಡೂ ಪಕ್ಷಗಳು ಬಲಿಷ್ಠ ಒಂದು ರೊಕ್ಕದ ಇದ್ರಲ್ಲೇ ಅಕ್ಕ ಮಾವ ಹಳ್ಯಾನ್ ನಿಲ್ಲಿಸ್ಕೊಂತನ ಹೊಂಟ ಇದ್ದ ಪ್ರಜೆಗಳನ್ನ ಬರೀ ಓಟಿಗಷ್ಟ ಸೀಮಿತವಾಗಿ ಇಟ್ ಇಟ್ಕೊಂಡು ಹೋಗುವಂಥ ಕೆಲಸ ಇವ್ರು ಎರಡು ರಾಷ್ಟ್ರೀಯ ಪಕ್ಷ ಮಾಡತ್ತವ. ಇದನ್ನು ಖಂಡಿಸಿ, ಇವರ ದುರಾಡಳಿತವನ್ನು ಖಂಡಿಸಿ ಇವತ್ತು ನಾವು ಹದಿನೇಳಕ್ಕೆ ಫೈನಲ್ ಮಾಡಿದವ. ನಮ್ಮ ನಮ್ಮ ರೈತ ಸಂಘ ಪಕ್ಷೇತರ ಅಭ್ಯರ್ಥಿ ನೇಗಿಲ್ ಹೋಗಿ ಹಿಂದುಳಿದ ವರ್ಗದ ಜಿಲ್ಲಾ ಅಧ್ಯಕ್ಷ ಮತ್ತು ಡಿ ಎಸ್ ಎಸ್ ಕಾರ್ಯದರ್ಶಿ ಆದಂಥ ರಾಜಶೇಖರ್ ಹಿಂಡಲಗಿ ಅವ್ರನ್ನ ಹದಿನೇಳಕ್ಕೆ ನಾವು ಕರ್ಕೊಂಡು ಹೋಗಿ ಎಲ್ಲ ಮುಖಂಡರು ಸೇರಿ ನ್ಯಾಮಿನೇಷನ್ ನಾವು ಕಾರವಾರ ಜಿಲ್ಲಾ ಚುನಾವಣೆ ಆಯೋಗ ಕೊಡಬೇಕಂತ ನಾವು ಇವತ್ತು ಫೈನಲ್ ಮಾಡಿದ್ವು ರೈತರೆಲ್ಲ ಅಂತ ಆರಿಸಿ ತಂದು. ಆದ್ರೆ ಕಿಂಚಿತ್ತು ಒಂದು ಮನವಿ, ರೈತರ ಮನವಿ ಮೊನ್ನೆ ಒಂದು ಕ್ಷೇತ್ರದಾಗ ಈ ಥರ ಆಗೈತ್ರಿ, ದಯವಿಟ್ಟು ಇನ್ನು ಮುಂದ್ರ ಮಾಡ್ರಿ ಅಂತ ಮನವಿ ಕೊಡಾಕತ್ರ ಇವರು ಒಂದು ಗ್ಲಾಸ್ ಇಳಿಸಿದ್ಲೇನ ರೈತ ರೈತ ಕುಲನ್ನ ತಳ್ಳಿ ಹೋಗುವಂಥ ಕೆಲಸ ಇಂಥ ನೀಚ ಎಂ ಪಿ ಮಾಡಿದಾನ. ಮತ್ತು ಈ ಎಮ್ಮಂದು ನಾವು ಹೇಳಕ್ಕೇನು ಹೋಗಂಗಿಲ್ರಿ, ಯಾಕಂದ್ರೆ ಕಿತ್ತೂರು ಭಾಗದ ಎಲ್ಲ ವರ್ಗದ ಜನರು ನೋಡಿದಾರ. ಆ ಎಮ್ಮ ಮನ್ಯಾಗಿದ್ರು ಭೇಟಿಯಾಗಿಲ್ಲ ಒಂದ್. ಆಮೇಲೆ ಮುನ್ನೂರು ಓಟ್ ಯಾವ ಹಳ್ಳ್ಯಾಗ ಬಿದ್ದಾವಲ್ಲ, ಎರಡು ಸಾವಿರ ಮೂರು ಸಾವಿರ ಓಟ್ ಇದ್ದಲ್ಲಿ ಮುನ್ನೂರು ಓಟ್ ಬಿದ್ರೆ ನೀವು ಓಟ್ ಹಾಕಿಲ್ಲ. ಮತ್ತೆ ಒಂದು ಒಳ್ಳೆ ಹೋರಾಟ ಮುಖಾಂತರ ಎಲ್ಲ ವರ್ಗದ ಒಂದು ಸಂಘಗಳು ಹೋರಾಟ ಮುಖಾಂತರ ಕೆಲಸ ಮಾಡಿಸ್ಬೇಕತ್ರ ಅದನ್ನ ತಡೆಯುವಂತ ಕೆಲಸ ಯಮ್ಮ ಮಾಡಿದಾರ. ದಯವಿಟ್ಟು ಇವ್ರನ್ನ ನಾವು ಮತ್ತೆ ಕೆ ಖಾನಾಪುರ ಕ್ಷೇತ್ರದ ಜನರ ದೇವ್ರಿ, ಮಹಾರಾಷ್ಟ್ರದಿಂದ ಬಂದ್ರು ಇಲ್ಲಿ ವೋಟಿಂಗ್ ಇಲ್ದರು ಒಂದು ತಾಯಿ ಅಂತೇಳಿ. ಯಾಕಂದ್ರೆ ಭಾರತ ದೇಶದೊಳಗ ಎಲ್ಲ ಹೆಸರನ್ನ ಹೆಣ್ಮಕ್ಳಿಗೆ ಇಟ್ಟಾರ. ಭೂಮಿ ತಾಯಿ ಒಂದು ಹೆಣ್ಣು, ಹೆತ್ತ ತಾಯಿ ಒಂದು ಹೆಣ್ಣು ಅಂತ ಆ ಹೆಣ್ಣಿಗೆ ಒಂದು ತಾಯಿ ಒಂದು ಸಮಾನ ಕೊಟ್ಕ್ಯಾರ. ಆ ಯಾವತ್ತು ಯಾವ ಇನ್ನು ಉಳಿದ ಅಲ್ಲಿ ಕ್ಷೇತ್ರದ ಲೀಡರ್ಸ್ಗಳನ್ನ ಬಿಟ್ಟ ಈ ಅಮ್ಮಾಗ ಓಟ್ ಹಾಕಿ ಏನೋ ಒಂದು ಅಭಿವೃದ್ಧಿ ಮಾಡ್ತಾರಂತ ಹಾಕಿದ್ರು ಆ ಜನರನ್ನ ಧಿಕ್ಕರಿಸುವಂತ ಕೆಲಸ ಈ ತಾಯಿ ಮಾಡಿದರು. ಇವತ್ತು ತಕ್ಕ ಪಾಟ್ ನಾವು ಕಲಸತ್ತೇವ. ಕ್ಷೇತ್ರದ್ದು ಮತ್ತು ಇನ್ನು ಉಳಿದ ಆ, ತಾಲೂಕುಗಳ ಆ, ಎಲ್ಲ ಜನರ ಒಪ್ಪಂದ ಆಗೈತಿ. ನಮ್ಮ ಕ್ಯಾಂಡಿಡೇಟ್ ಬಹುಮತ್ಲೆ ಹರೀಶ್ ಬರ್ತೈತೆ ಅನ್ನುವಂಥ ಒಂದು ನಂಬಿಕೆ ವಿಶ್ವಾಸ ಸಹಿತ ನಮಗೈತಿ.